ಹಲೋ.
ಹಲೋ.
ಯಾರು?
ಕಿರಣ್ ಅನ?
ಅಲ್ಲ.
ಹಾ?
ಅಲ್ಲ, ನೀವ್ಯಾರು?
ಹಲೋ.
ಹಲೋ.
ಕಿರಣ್ ಅನ?
ಅಲ್ಲ.
ಏ ಸಿದ್ಲಿಂಗ, ನೀ ಯಾರ? ನಾ ಏನ್ ಶಂಟ ಮಾಡ್ಲಿ? ನೀ ಯಾರ ಅದನ್ನ ಹೇಳ.
ಗುರು, ಫೋನ್ ಮಾಡಿರೋ ನೀನು, ನೀನ್ ಯಾರು ಹೇಳು ಫಸ್ಟು.
ಕಿರಣ್ ಹೌದಿಲ್ಲ ನೀನ?
ಅಲ್ಲ, ಯಾವ್ದೋ ರಾಂಗ್ ನಂಬರ್ ನೋಡಿ.
ಹೌದಂದ್ರ ಹೌದನ್ನ, ಇಲ್ಲ ಇಲ್ಲ ಅನ್ನ. ತುಣ್ಯಪ್ಪ, ಜಾಸ್ತಿ ಮಾತಾಡ್ಬೇಡ.
ಏ ಇಲ್ಲ ಅಂತ ಹೇಳ್ತಲ್ವ ಏನು?
ಹಾ.
ನಾನ್ ಹೇಳಿದ್ ಅರ್ಥ ಆಯ್ತಾ? ಇಲ್ಲ ಅಂತ ಹೇಳ್ದೆ ತಾನೆ.
ಏ ನಾನ ನನ್ ರೊಕ್ಕ ಖರ್ಚು ಮಾಡಿ ನಾನ ಹಚ್ಚಿನ, ನನಗ್ ಗೊತ್ತೈತಿ ಮಿಂಡ್ರಿ ಮಗನ, ನೀ ಅದ್ನ ಹೇಳೋದು ಬೇಡ.
ಏ ಯಾವನು ನಮ್ಮನ್ ಕರೆಕ್ಟಾಗಿ ಮಾತಾಡಲೇ.
ನೀ ಕಿರಣ್ ಹೌದಿಲ್ಲ?
ಏ ಅಲ್ಲ ಅಂತ ಹೇಳದ್ನಲ್ಲೋ.
ಪುಣ್ಯ ಸಿದ್ಲಿಂಗ.
ಏ, ನಿನ್ನ ಅಮ್ಮನ್.
ಕೆಲಸ ಮಾಡ್ತೀನಿ.
ಅಷ್ಟ, ಜಾಸ್ತಿ ಮಾತಾಡ್ಬೇಡ. ಹಲೋ.
ಹಲೋ.
ಹಾ, ಮಿಸ್ಟೇಕ್ ಆಯ್ತು ತೋರಿ ಸರ್. ಅದು ನನಗ ನಮ್ ಫ್ರೆಂಡ್ ಕಿರಣ್ ಅವ್ರ ಅಂತೇಳಿ ನಂಬರ್ ಕೊಟ್ಟಿದ್ದಾರ್ರಿ.
ನೀವು ಕರೆಕ್ಟಾಗಿ ಮಾತಾಡ್ಬೇಕು ತಾನೆ. ಮಿಂಡ್ರಿ ಹಂಗೆ ಹಿಂಗೆ ಅನ್ಬಿಟ್ರೆ ನಮ್ಗೆ ಉರಿ ಅಲ್ವಾ?
ಅದಕ್ ಮಾಡಿದ್ದೆ.
ಯಾವ್ದಕ್ಕೆ ಕರೆಕ್ಟಾಗಿ ಮಾತಾಡ್ಬೇಕು.
ಬೇಜಾರಾಗ್ಬೇಡ್ರಿ.
ಹಾ ಸರಿ.
ಏನ್ರಿ? ಅಲ್ಲ, ನೀವು ಹುಚ್ಚ ಸುಳ ಮಕ್ಕಳ ನಮ್ಗೆ ಗೊತ್ತೈತಿ, ಅದು ಪ್ರಶ್ನೆ ಬೇರೆ ರೀ.
ಹ್ಮ್.
ನಾವ್ ಅದಕ್ಕೆ ಏನ್ ಬೇಜಾರಾಗಲ್ಲ. ಅದೇ ನಿಮ್ ಫ್ರೆಂಡ್ ಕೊಟ್ಟಿದ್ದಾರ ನಂಬರ್.
ನಾವ್ ಸರಿ ಬಿಡಿ ಆಯ್ತು. ಅಲ್ಲ, ಯಾರ ಹತ್ರನ ಆಗ್ಲಿ ಕರೆಕ್ಟಾಗಿ ಮಾತಾಡಿ. ಯಾವ್ ರಾಂಗ್ ನಂಬರ್ ಹೋಗಿರ್ತಾವ ಕೆಲವು, ಹೇಳಕ್ಕಾಗಲ್ಲ.
ಏ ಬೇಜಾರಾಗ್ಬೇಡ್ರಿ.
ಹಾ ಸರಿ ಆಯ್ತು.
ಏನ್ರಿ? ಅಲ್ಲ, ನೀವು ಹುಚ್ಚ ಸುಳ ಮಕ್ಕಳ ನಮ್ಗೆ ಗೊತ್ತೈತಿ, ಅದು ಪ್ರಶ್ನೆ ಬೇರೆ ರೀ.
ಹ್ಞೂ.
ನಾವ್ ಅದಕ್ಕೆ ಏನ್ ಬೇಜಾರಾಗಲ್ಲ.
ಹ್ಞೂ ಸರಿ ಆಯ್ತು.
ನಮ್ ಫ್ರೆಂಡ್ ಕೊಟ್ಟಿದ್ದಾರ ನಂಬರ್.
ಹ್ಮ್.
ಆತ್ ತೋರಿ ಹಂಗಾರ, ಬೇಜಾರಾಗಿಲ್ಲ ತೋರಿ.
ಏನಿಲ್ಲ.
ಬೇಜಾರ ನಾವೇನ್ ಶೆಂಟ ಮಾಡ್ಕೊಳನೆ, ಅದ್ರದ್ದೇನಲ್ಲ. ಬೇಜಾರ ನಾವೇನ್ ಶೆಂಟಾನ ಮಾಡಂಗಿಲ್ಲ.
ಹ್ಮ್ ಸರಿ ಆಯ್ತು.
ಸರಿ ರೀ. ಹೊಳ್ಳಿ ಇನ್ನೇ ಮಚ್ಚಾಕ್ ಹೋಗ್ಬೇಡ್ರಿ ಇದೊಂದ್ಸಲ.